ಹೇಳಿದ್ದಲ್ಲ, ಕೆಲ ಶಿಕ್ಷಕರು ನನಗೆ ಹೇಳಿದ್ರು, ನಾನು ಹೇಳಿದೆ ಅಂತ. ಮತ್ತೆ ಮುಂದುವರೆದು ಅವ್ರಿಗೆ ಮೋಸ್ಟ್ಲಿ ಆರ್ಥಿಕವಾಗಿ ಸಮಸ್ಯೆ ಇರಬೇಕು, ನಮ್ಮ ಯುವ ಮೋರ್ಚಾದವ್ರಿಗೆ ಹೇಳ್ತಾರೆ ಪ್ರತಿ ತಿಂಗಳು ಅದಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ಅಂತೇಳಿ ವಿಜಯೇಂದ್ರ ಅವರು ಇವತ್ತು ಪ್ರತಿಕ್ರಿಯೆ ನೀಡಿದ್ದಾರೆ.
ಆಯಿತು, ಬಂದು ಮಾಡೋಕ್ಕೆ ಹೇಳ್ರಿ. ನಾನು ಯಾವಾಗ ನಾನು ಟೈಮ್ ಕೊಡ್ತೀನಿ ಆವಾಗ ಅವ್ರ ಕೈಲೇ ಮಾಡಿಸ್ತೀನಿ ನಾನು. ಆದರೆ ಕ್ವಾಲಿಫೈ ಹೆಂಗಿದೆ ಅಂತೇಳಿ ನಾನು ಚೆಕ್ ಮಾಡಬೇಕಾ.
ಸರ್ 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 ಅವ್ರು ಮಾಡ್ತೀನಿ ಅಂತ ಹೇಳಿಲ್ಲ, ಆರ್ಥಿಕವಾಗಿ ನಾವು ಸಹಾಯ ಮಾಡ್ತೀವಿ ಅಂತ.
ಮೋಸ್ಟ್ ಮೋಸ್ಟ್ಲಿ mostly ಅವ್ರು ಮಾಡಿರೋ ಈ ಫಾರ್ಟಿ ಪರ್ಸೆಂಟ್ ಕಮಿಷನಲ್ಲಿ ನನ್ನ ಹೇರ್ ಕಟ್ ಮಾಡೋದೇನು ಬೇಡ, ಅದಕ್ಕೆ ಬೇರೆಯವ್ರು ಮಾಡ್ತಾರೆ ಅದನ್ನು.
This is not a subject. ಮತ್ತೆ ಮಾಡೋದು ಮಾಡ್ತಾರೆ.
ಸರ್, ಎಷ್ಟೋ ಜನ ಶಿಕ್ಷಕರಿಗೆ ಕ್ಲಾಸಲ್ಲಿ ಮತಗಳನ್ನ ಕೊಡೋದಕ್ಕೆ ಬರೋದಿಲ್ಲ, ರಿಜೆಕ್ಟ್ ಆಗ್ತಾರೆ.
ಆಮೇಲೆ ನಿಮಗೆ ಇನ್ನೊಂದು ಹೇಳ್ತೀನಿ, ಒಂದು ನಿಮಿಷ. ಇಲ್ಲ ಇಲ್ಲ, ಇದೊಂದು ಮಜಾ ಇದೆ. ಮರಿತಿಬ್ಬೇಗೌಡ್ರಿಗೆ ನಾನು ಹೇಳಿದ್ದೆ, ಅದನ್ನ ಹೇಳಬೇಕಾಗಿದ್ದು ನೀವು. ನನಗೆ ಈ ಹೇರ್ ಕಟ್ದು ಮಾತಾಡಿದ್ರಿ, ಮಕ್ಕಳು ಏನಂತ ಮೆಸೇಜ್ ಕಳಿಸ್ತಾರೆ ಗೊತ್ತಾ? ಶಿಕ್ಷಣ ಸಚಿವರು ನೀವು ಮಾತ್ರ ಒಳ್ಳೆ ಹೇರ್ ಸ್ಟೈಲ್ ಇಟ್ಕೊಂಡಿದ್ರಿ, ನಮಗೆ ಯಾಕೆ ಹೇರ್ ಸ್ಟೈಲ್ ಬಿಡಲ್ಲ ಅಂತ. ನಾನೇನು ಮಾಡಬೇಕು?
ಅಲ್ಲ, ನೀವು ಅಲ್ಲ ಸೀರಿಯಸ್ ಆಗಿ ನಿಮ್ಗೆ ಏನು ಬಿಟ್ಟಿರೋದು?
ಆ ಇಲ್ಲ, ನಾನು ಚಿಕ್ಕವನಿಂದ ನಂದು ಶಾರ್ಟ್ ಹೇರ್ ಕಟ್ ಯಾವ್ದಾದ್ರು ನೋಡ್ಬಿಡಿ.
ಮಾಡ್ತಿದ್ರಲ್ಲ
ಇಲ್ಲ ಇಲ್ಲ, ಸಿನಿಮಾ ನಾನು ಮಾಡ್ತಾ ಇರಲಿಲ್ಲ.
ಅಲ್ಲ, ಹಿಂದೆ ಒಂದು ಸಿನಿಮಾ ಮಾಡ್ತಿದ್ರ.
ಇಲ್ಲ ಇಲ್ಲ ಇಲ್ಲ, ನಾನು ಯಾವಾಗಲೂ ಅಷ್ಟೇ, I been a producer. ನಂದು ಇದೇ style. See, this is not an issue, it's not an issue for you.
Subject
ನಾವು
ನಮ್ಮ ನಮಗೆ ಇಶ್ಯೂ ಇಲ್ಲ ಸರ್,
ಕೊನೆಗೆ
ನಿಮಗೆ
ನೀವು ರಾಜ್ಯಾಧ್ಯಕ್ಷರು ಮಾತಾಡ್ಕೊತಾ ಇದ್ದೀರಿ.
ಅಂತೇಳಿ ನಾನು ಮಾತಾಡೋಕ್ಕಾಗಲ್ಲ. ಅದಕ್ಕೆ ತೀಕ್ಷ್ಣವಾಗಿ ಒಂದು ಉತ್ತರ ಕೊಟ್ಟೆ, ಫ್ರೀ ಬಂದು ಮಾಡಕ್ಕೆ ಹೇಳಿ ಅಂತ. ಅದನ್ನ ನಾನು ಎಳಿಯಕ್ಕೆ ಹೋಗಲ್ಲ, ನೀವು ಎಳಿಬಾರ್ದು. ನಮ್ಮ ಸಬ್ಜೆಕ್ಟೇ ಬೇರೆ, ನಮ್ಮ ಸಬ್ಜೆಕ್ಟು
ಅಲ್ಲ ಸರ್, ಹೇಳೋದ್ ಹೇಳ್ಬಿಟ್ಟು ನೀವು ಎಳಿಬಾರ್ದು.
ಮರಿ ತಿಪ್ಪೇಗೌಡರು ಗೆದ್ಕೊಂಬರ್ಬೇಕು, ಗೆಲ್ತಾರೆ.
ನೀವು ಹೇಳಿಲ್ಲ ಅಂದ್ರೆ ನಾವು ಅದ್ರ ಬಗ್ಗೆ ಚಿಂತನೆ ಮಾಡಲ್ಲ ಅಲ್ವಾ?
ಏ
ಹೇಳೋದ್ ನೀವು, ಎಳೆಯೋದ್ ನಾವು ಅಂತೀರಾ. ನೀವು ಹೇಳಿಲ್ಲ ನಾವು ಕೇಳೋದೇ ಇಲ್ವಲ್ವಾ?
ನೋಡಿ, ಡಿ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಅಶೋಕ್ ಅವರು ಭಾಳ ಹಗುರವಾಗಿ ಮಾತಾಡಿದರು.
ಅಲ್ಲ ಅಲ್ಲ, ಎಳೆಯೋದ್ ನೀವು ಅಂದ್ರಲ್ಲ, ಅದಕ್ಕೋಸ್ಕರ ನಮ್ಗೇನಿಲ್ಲ, ನೀವು ಹೇಳಿದ್ನ ನಾವು ಕೇಳ್ತೇವೆ ಅಷ್ಟೇ.
ಈ ಪಾಪ ಇವ್ರಿಗೆ ಇವ್ರದ್ದು ಕೇಳ್ರಿ, ನಮ್ ನಮ್ಮ ಹೇರ್ ಕಟ್ ತಗೊಂಡು ಪಾಪ ಅವರಿಗೆ ನಾನು ಯಾರಿಲ್ಲ ನಾ ಮಾಡ್ಸ್ ನಮ್ಮ ನಮ್ಮ ತಂದೆ ಅಲ್ಲ, ಒಂದು ನಿಮಿಷ, ನಮ್ಮ ತಂದೆಯವರಿಗೆ ನಮ್ಮ ತಂದೆಯವರು ಹೇರ್ ಕಟ್ ಮಾಡಿದಾಗ he was very angry. ಎರಡು ವಾರ ಮೂರು ವಾರ ನನ್ನ ಹತ್ರ ಮಾತಾಡಿರಲಿಲ್ಲ. ಅವ್ರಿಗೆ ಯಾವಾಗಲೂ ಕೂಡ ಅವ್ರು ಯಾವಾಗಲೂ ಕೂಡ ಅವ್ರು ನನಗೆ ಮಾರ್ಗ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.